ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಉತ್ತರ ಕಾಂಡಕ್ಕೆ ಸ್ವಾಗತ. ಶ್ರೀರಾಮಚಂದ್ರ ಪ್ರಭುವು ಅಯೋಧ್ಯೆಗೆ ಆಗಮಿಸಿರುವನು. ಎಲ್ಲ ಪುರಜನರು, ಭರತನಾದಿ ರಾಜಪರಿವಾರದವರು ಅತ್ಯಂತ ಸಂತೋಷದಿಂದ ಶ್ರೀರಾಮನನ್ನು ಎದುರುಗೊಂಡರು. ಶ್ರೀರಾಮನು ಎಲ್ಲರನ್ನು ಕಂಡು ಆನಂದ ತುಂದಿಲನಾಗಿ ಅಯೋಧ್ಯೆಯ ತನ್ನ ಭವನಕ್ಕೆ ಬಂದಿರುವನು. ಅದೇ ಸಮಯವು ಶುಭ ಸಮಯವೆಂದರಿತು ವಸಿಷ್ಠರು ಕೂಡಲೇ ಸುಮಂತ್ರನನ್ನು ಇತರ ಮಂತ್ರಿಗಳನ್ನು ಕರೆದು ಪಟ್ಟಾಭಿಷೇಕದ ಎಲ್ಲ ಸಿದ್ಧತೆಗಳನ್ನು ಮಾಡುವಂತೆ ತಿಳಿಸುತ್ತಾರೆ. ಅಯೋಧ್ಯ ನಗರವು ಅತ್ಯಂತ ಅಂದವಾಗಿ ಅಲಂಕರಿಸಲ್ಪಟ್ಟಿತ್ತು. ಅಮರರು ನಿರಂತರ ಹೂವುಗಳ ಜಡಿಮಳೆ ಸುರಿಸಿದರು. ಶ್ರೀರಾಮಚಂದ್ರನು ಸೇವಕರನ್ನು ಕರೆಸಿ ಮೊದಲಿಗೆ ನನ್ನ ಮಿತ್ರರಿಗೆ ಸ್ನಾನ ಮಾಡಿಸಿರಿ ಎಂದು ಅಪ್ಪಣೆಗಿತ್ತನು. ಪ್ರಭುವಚನವನ್ನು ಕೇಳುತ್ತಲೇ ಸೇವಕರು ಅಲ್ಲಿಗಿಲ್ಲಿಗೆ ಓಡುತ್ತಾ ಹೋಗಿ ಸುಗ್ರೀವಾದಿಗಳಿಗೆ ಸ್ನಾನ ಮಾಡಿಸಿದರು. ಅನಂತರ ಕರುಣಾಳುವಾದ ಶ್ರೀರಾಮನು ಭರತನನ್ನು ಕರೆಸಿ ತನ್ನ ಮೃದುವಾದ ಕರಕಮಲಗಳಿಂದ ಸ್ವತಃ ಆತನ ಜಟಾಜೂಟವನ್ನು ಬಿಡಿಸಿದನು. ಆ ಸಮಯದಲ್ಲಿ ರಾಮನ ಹೃದಯದಲ್ಲಿ ನೆಲೆಯಾಗಿ ನಿಂತ ಭರತನ ಕುರಿತಾದ ಅಪಾರ ಪ್ರೇಮವು ಉಕ್ಕಿ ಹರಿಯಿತು. ಬಳಿಕ ಭಕ್ತವತ್ಸಲನಾದ ರಘುನಾಥನು ತನ್ನ ಮೂವರು ಸಹೋದರರಿಗೆ ಅಭ್ಯಂಜನ ಮಾಡಿಸಿದನು. ಭರತನ ಭಾಗ್ಯವನ್ನು, ಪ್ರಭುವಿನ ಕಾರುಣ್ಯವನ್ನು ಶತಕೋಟಿ ಶೇಷರು ಕೂಡ ವರ್ಣಿಸಲಾರರು. ಅನಂತರ ಶ್ರೀರಾಮನು ತನ್ನ ಜಟಾಜೂಟವನ್ನು ಬಿಚ್ಚಿ ಗುರುಗಳ ಅಪ್ಪಣೆ ಪಡೆದು ಮಂಗಲ ಸ್ನಾನವನ್ನು ಮಾಡಿದನು. ಸ್ನಾನಾನಂತರ ದಿವ್ಯ ಭೂಷಣಗಳನ್ನು ಧರಿಸಿದನು. ಪ್ರಭುವಿನ ಸುಶೋಭಿತ ಅಂಗಗಳನ್ನು ನೋಡಿ ಅಸಂಖ್ಯ ಕಾಮದೇವರು ನಾಚಿ ತಲೆ ತಗ್ಗಿಸಿದರು. ಇತ್ತ ಸೀತಾದೇವಿಯನ್ನು ಅತ್ತೆಯಂದಿರು ಕೂಡಲೇ ಆದರದಿಂದ ಸ್ನಾನ ಮಾಡಿಸಿ ದಿವ್ಯ ವಸ್ತ್ರಗಳನ್ನು ತೊಡಿಸಿ ಪ್ರತಿಯೊಂದು ಅಂಗಗಳನ್ನು ಒಡವೆಗಳಿಂದ ಅಲಂಕರಿಸಿದರು. ಶ್ರೀರಾಮಚಂದ್ರನ ಎಡಭಾಗದಲ್ಲಿ ರೂಪ ಗುಣಗಳ ರಾಶಿಯಾದ ಸೀತಾದೇವಿಯು ಶೋಭಿಸಿದಳು. ಅವರನ್ನು ಕಂಡು ಎಲ್ಲ ತಾಯಂದಿರು ತಮ್ಮ ಜನ್ಮ ಸಾರ್ಥಕವಾಯಿತೆಂದುಕೊಂಡು ಸಂತೋಷಪಟ್ಟರು. ಕಾಕಭುಷುಂಡಿಯವರು ಹೇಳುತ್ತಾರೆ, ಓ ಪಕ್ಷಿರಾಜ ಗರುಡ, ಕೇಳು. ಮಂಗಳ ಮುಹೂರ್ತಕ್ಕೆ ಸರಿಯಾಗಿ ಬ್ರಹ್ಮದೇವರು, ಪರಶಿವನು, ಮುನಿವೃಂದ ವಿಮಾನರೂಢರಾಗಿ ಎಲ್ಲ ದೇವತೆಗಳು ಆನಂದ ಕಂದನಾದ ಭಗವಂತನ ದರ್ಶನಕ್ಕಾಗಿ ಆಗಮಿಸಿದರು. ಶ್ರೀರಾಮಚಂದ್ರನನ್ನು ನೋಡಿ ವಸಿಷ್ಠ ಮಹರ್ಷಿಯು ಪರಮಾನಂದ ಭರಿತರಾದರು. ಅವರು ಕೂಡಲೇ ದಿವ್ಯ ಸಿಂಹಾಸನವನ್ನು ತರಿಸಿದರು. ಅದು ಸೂರ್ಯ ತೇಜಸ್ಸಿಗಿಂತಲೂ ಹೆಚ್ಚು ಪ್ರಕಾಶಿಸುತ್ತಿತ್ತು. ಅದರ ಸೌಂದರ್ಯವು ವರ್ಣನಾತೀತ. ಶ್ರೀರಾಮಚಂದ್ರ ಪ್ರಭುವು ವಿಪ್ರರಿಗೆ ತಲೆಬಾಗಿ ಆ ಸಿಂಹಾಸನದ ಮೇಲೆ ಆಸೀನನಾದನು. ಜನಕ ಸುತೆಯಾದ ಜಾನಕಿ ಸಹಿತ ಶ್ರೀರಾಮಚಂದ್ರನನ್ನು ನೋಡಿ ಮುನಿ ಸಮುದಾಯವು ಅತ್ಯಂತ ಹರ್ಷಗೊಂಡಿತು.
ಬ್ರಾಹ್ಮಣರು ವೇದ ಮಂತ್ರಗಳನ್ನು ಪಠಿಸಿದರು. ಆಗಸದಲ್ಲಿ ದೇವತೆಗಳು, ಮುನಿಗಳು ಶ್ರೀರಾಮನಿಗೆ ಜಯವಾಗಲಿ ಜಯವಾಗಲಿ ಎಂದು ಜಯಕಾರ ಮಾಡತೊಡಗಿದರು. ಮೊಟ್ಟ ಮೊದಲು ವಸಿಷ್ಠ ಮಹಾಮುನಿಗಳು ಪಟ್ಟಾಭಿಷೇಕಗೈದು ತಿಲಕವನ್ನಿಟ್ಟರು. ಬಳಿಕ ಎಲ್ಲ ವಿಪ್ರವೃಂದಕ್ಕೂ ಅಭಿಷೇಕ ಮಾಡಿ ತಿಲಕವಿಡುವಂತೆ ಆದೇಶಿಸಿದರು. ಪುತ್ರನ ಪಟ್ಟಾಭಿಷೇಕ ಮಹೋತ್ಸವವನ್ನು ಕಂಡು ತಾಯಂದಿರು ಪರಮಾನಂದವನ್ನು ಹೊಂದಿ ಮತ್ತೆ ಮತ್ತೆ ರಾಮನಿಗೆ ಮಂಗಳಾರತಿ ಎತ್ತಿದರು. ಶ್ರೀರಾಮನು ಬ್ರಾಹ್ಮಣರಿಗೆ ಬಗೆ ಬಗೆಯಾದ ದಾನಗಳನ್ನು ಇತ್ತನು. ಯಾಚಕರನ್ನು ತೃಪ್ತಿಪಡಿಸಿ ಅಯಾಚಕರನ್ನಾಗಿಸಿದನು. ತ್ರೈಲೋಕ್ಯನಾಥನಾದ ರಘುನಾಥನು ಅಯೋಧ್ಯೆಯ ಸಿಂಹಾಸನದಲ್ಲಿ ವಿರಾಜಿಸುತ್ತಿರುವುದನ್ನು ಕಂಡು ದೇವತೆಗಳು ದುಂದುಭಿಗಳನ್ನು ಮೊಳಗಿಸಿದರು. ಆಕಾಶದಲ್ಲಿ ಅನೇಕಾನೇಕ ದೇವದುಂದುಭಿಗಳು ಮೊಳಗಿದವು. ಗಂಧರ್ವರು, ಕಿನ್ನರರು ಪ್ರಭುವಿನ ಯಶೋ ವೈಭವವನ್ನು ಕೀರ್ತಿಸಿದರು. ದಿವ್ಯಾಂಗನೆಯರು ನಾಟ್ಯವಾಡಿದರು. ಸುರ ಮುನಿಗಳು ಪರಮಾನಂದ ಭರಿತರಾದರು. ಭರತ, ಶತ್ರುಘ್ನ, ವಿಭೀಷಣ, ಅಂಗದ, ಹನುಮಂತ, ಸುಗ್ರೀವ ಇವರುಗಳು ಕ್ರಮವಾಗಿ ಛತ್ರ, ಚಾಮರ, ವ್ಯಜನ, ಧನಸ್ಸು, ಖಡ್ಗ, ಗುರಾಣಿ, ಶಕ್ತ್ಯಾಯುಧ ಪಾಣಿಯಾಗಿ ಪ್ರಭುವನ್ನು ಸೇವಿಸುತ್ತಿರುವರು. ಸೂರ್ಯವಂಶಭೂಷಣನಾದ ಶ್ರೀರಾಮಚಂದ್ರನು ಸೀತೆಯೊಡಗೂಡಿ ಕೋಟಿ ಮನ್ಮಥರ ಸೌಂದರ್ಯದಿಂದ ಶೋಭಿಸುತ್ತಿದ್ದನು. ಆ ನವಮೇಘ ಶ್ಯಾಮ ಸುಂದರ ಶರೀರದ ಮೇಲೆ ವಿರಾಜಿಸುತ್ತಿರುವ ದಿವ್ಯ ಪೀತಾಂಬರವು ದೇವತೆಗಳ ಮನಸ್ಸನ್ನು ಸೂರೆಗೊಂಡಿತು. ಮಸ್ತಕದಲ್ಲಿ ಮಣಿಮಯ ಕಿರೀಟ, ಬಾಹುಗಳಲ್ಲಿ ಭುಜಕೀರ್ತಿಗಳೇ ಮುಂತಾದ ಅದ್ಭುತ ಆಭರಣಗಳು ಸರ್ವಾಂಗದಲ್ಲಿ ಅಲಂಕರಿಸಲ್ಪಟ್ಟಿದ್ದವು. ಇಂತಹ ಪ್ರಭುವಿನ ಕಮಲ ದಳದಂತಿರುವ ವಿಶಾಲ ನೇತ್ರಗಳನ್ನು, ವಿಶಾಲ ವಕ್ಷಸ್ಥಳವನ್ನು, ಆಜಾನುಭುಜಗಳನ್ನು ದರ್ಶಿಸಿದ ಮಾನವರ ಜನ್ಮವು ಧನ್ಯವಾಯಿತು. ಕಾಕಭುಷುಂಡಿಯವರು ಹೇಳುತ್ತಾರೆ, ಓ ಪಕ್ಷಿರಾಜ ಗರುಡ, ಈ ದೃಶ್ಯ ಶೋಭೆ, ಆ ಸಮಾಜದ ವೈಶಿಷ್ಟ್ಯ, ಆ ಸಂದರ್ಭದ ವಿಶೇಷತೆ ವರ್ಣನಾತೀತವು. ಇವುಗಳನ್ನು ನನ್ನಿಂದ ವರ್ಣಿಸಲಸದಳ. ವೇದಗಳು, ಆದಿಶೇಷನು, ಸರಸ್ವತೀ ದೇವಿಯು ಅದನ್ನು ನಿರಂತರವೂ ವರ್ಣಿಸುತ್ತಿರುವರು. ಆದರೆ ಅದರ ರಸಾನಂದವನ್ನು ಪರಮೇಶ್ವರನೊಬ್ಬನೇ ಬಲ್ಲನು. ದೇವತೆಗಳೆಲ್ಲರೂ ವಿಧ ವಿಧವಾಗಿ ಸ್ತುತಿಸಿ ತಮ್ಮ ತಮ್ಮ ಸ್ಥಾನಗಳಿಗೆ ತೆರಳಿದರು. ಆಗ ವೇದ ಪುರುಷರು ವಂದಿ ಮಾಗಧರ ವೇಷದಿಂದ ಶ್ರೀರಾಮನಿದ್ದಲ್ಲಿಗೆ ಬಂದರು. ಕೃಪಾನಿಧಿಯು ಸರ್ವಜ್ಞನೂ ಆದ ಪ್ರಭುವು ಅವರನ್ನು ಗುರುತಿಸಿ ಆದರದಿಂದ ಸ್ವಾಗತಿಸಿದನು. ಬಂದವರು ವೇದ ಪುರುಷರೆಂಬ ರಹಸ್ಯವು ಪ್ರಭುವಿಗಲ್ಲದೆ ಬೇರೆ ಯಾರಿಗೂ ಅರಿವಾಗಲಿಲ್ಲ. ಅವರು ಪ್ರಭುವಿನ ಗುಣಗಾನ ಮಾಡತೊಡಗಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ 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 ಶ್ರೀರಾಮ.